ಕಾದಂಬರಿ ಪಂಚವಟಿ ನಾಲ್ಕನೇ ಭಾಗ. ಬರ್ತೀನಿ, ಆಕೆ ಪಿಚ್ಚೆಂದು ಹೊರಟ್ರು. ಸ್ವಲ್ಪ ಕೇಳಿ, ನಿಮ್ಗೆ ಅವಳ ಬಗ್ಗೆ ಪ್ರೀತಿಯುಂಟು, ನೀವೇ ಎರಡು ಮಾತೇಳಿ. ಆಕೆಯ ಮನಸ್ಸು ನೋಯಿಸಲು ಇಷ್ಟವಿಲ್ಲದ ಅಗ್ನಿಹೋತ್ರಿ ಸಮಾಧಾನಕ್ಕೆ ಹೇಳಿದ್ರಷ್ಟೇ. ಕಲ್ಯಾಣಮ್ಮ ಏನೂ ಹೇಳಿಲ್ಲ. ಆಕೆ ಅನುಸರಿಸಿದ್ರು. ಗಂಡಸಿನ ಬೆಳವಣಿಗೆಯಲ್ಲಿನ ವೈಪರೀತ್ಯವೇ ಇಲ್ಲಿ ಕೂಡ ಎಂದ್ಕೊಂಡ್ರು. ಮನೆಗೆ ಬಂದವರು ಎಷ್ಟೋ ಹೊತ್ತು ಹಾಗೆ ಕೂತ್ಬಿಟ್ರು. ಮನಿಲಾ ಬಂದು ಎಚ್ಚರಿಸ್ಬೇಕಾಯ್ತು. ನಾನ್ ಬಂದು ಕೂತಿದ್ದೀನಿ. ವಾಚ್ ಕಡೆ ನೋಡಿಕೊಂಡಳು. ಹನ್ನೊಂದಕ್ಕೆ ಇನ್ನು ಐದು ನಿಮಿಷ ಇದೆ. ಗುಲಾಬ್ ಜಾಮೂನನ್ನು ನಾನೇ ಮಾಡಿದೆ. ಅಲ್ಲಿ ಮೊಣಕಾಲುಗಳ ಮೇಲೇರಿ ಗದ್ದವನ್ನೂರಿದ್ದಳು. ತಿದ್ದಿದ್ದಂತಹ ಮೂಗು, ಮುಖ, ಕಣ್ಣುಗಳು ಹಸುಳೆ ಅಂತ ಸ್ವಚ್ಛ ಶುಭ್ರ ಹೊಳಪು, ಸಾವಿರದಲ್ಲಿ ಎದ್ದು ಕಾಣುವಂತಹ ಬಿಳುಪೆಂದುಕೊಂಡ್ರು ಕಲ್ಯಾಣಮ್ಮ. ಬೇಗ ಆಂಟಿ ಬೇಗ, ನೀವು ಕಾಣಿಸ್ಕೊಳಕ್ಕೆ ಶುರು ಮಾಡ್ಬಿಟ್ರಿ ಅವಸರ ಪಡಿಸಿದಳು. ಎಣ್ಣೆ ಬಿಸಿ ಮಾಡಿ ತರಲು ಹೊರಟ್ರು. ಒಂದು ಲೋಟ ಕಾಫಿ ತಂದು ಅವಳ ಮುಂದಿಟ್ರು. ಮೊದಲು ಕುಡಿ, ಶೀತ ಆಗ್ಬಾರ್ದಲ್ವಾ? ದಟ್ಟ ಕೂದಲಲ್ಲಿ ಕೈ ಆಡಿಸಿ ಅಂಗೈಯಲ್ಲಿ ಎಣ್ಣೆ ಹಾಕಿಕೊಂಡು ಅವಳ ನೆತ್ತಿಯನ್ನು ತೊಡಗಿದ್ರು. ನನಗೆ ಕಾಫಿ ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಇರಿ, ಅವರ ಕೈ ಸರಿಸಿದಳು. ನಂತರವೇ ಅವರು ಅವಳ ತಲೆ, ಮುಖ, ಕೈಕಾಲುಗಳಿಗೆ ಎಣ್ಣೆ ಹಚ್ಚಿದ್ದು. ಎಷ್ಟೋ ಸಲ ನಾಲಿಗೆ ತುದಿಗೆ ಬಂದ ಮಾತುಗಳನ್ನ ನುಂಗಿಕೊಳ್ತಾ ಇದ್ರು. ಏನು ಪ್ರಶ್ನಿಸರು. ಮನಿಲಾ ಏನೋ ಹೇಳಲು ಹೊರಟ ಕಲ್ಯಾಣಮ್ಮನನ್ನ ತಡೆದಳು. ನೀವು ಕೇಳಬೇಕು ಅಂದ್ಕೊಂಡಿದ್ದನ್ನ ಬಿಟ್ಟು ಮತ್ತೇನಾದ್ರೂ ಕೇಳಿ ಎಂದು ನಕ್ಕಳು. ಕಲ್ಯಾಣಮ್ಮ ತಮ್ಮ ಇರಾದೆ ಬದಲಾಯಿಸ್ಕೊಂಡ್ರು. ಮನಿಲಾನ ಏನೂ ಕೇಳೋದು ಬೇಡ, ಎಣ್ಣೆಗೆ ಕುತೂಹಲ ಜಾಸ್ತಿ ಎಚ್ಚರಿಸಿದ್ರು ಸಂಜೀವಯ್ಯ ಹೆಂಡತಿಯನ್ನ. ಹೆಚ್ಚು ಎಣ್ಣೆಯನ್ನ ಹೊತ್ಕೊಂಡ್ರೆ ನಿನಗೇನು ಆಗಲ್ವಾ ಮೆಲ್ಲಗೆ ಕೇಳಿದ್ರು. ಗೆಲುವಾಗಿದ್ದ ಮನಿಲಾ ಮುಖ ಕಪ್ಪಿಟ್ಟಿತು. ಎರಡೂ ಕೈಯಲ್ಲೂ ತಲೆ ಹಿಡಿದುಕೊಂಡಳು. ನಂತರ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ನನಗೆ ಭಯ ಭಯ ಚೀರಲು ಶುರು ಮಾಡಿದಳು. ಆಕೆಗೆ ದಿಕ್ಕು ತೋಚದಂತಾಯ್ತು. ಅಗ್ನಿಹೋತ್ರಿಗಳಿಗೆ ಸುದ್ದಿ ಮುಟ್ಟಿಸಿದಾಗ ತರತರ ನಡುಗ್ತಾ ಇದ್ರು. ಬಹುಶಃ ಅಯ್ಯೋಗುವ ಮುನ್ನ ಮನಿಲಾನ ತಮ್ಮೆದೆಗೆ ಒರಗಿಸಿಕೊಂಡವರು ಹಿಡಿಯಾಗಿ ಅವಳ ನೆತ್ತಿ ಸೋಫಾ ಮೇಲೆ ಮಲಗಿಸಿದವರು ಮನೆಗೆ ಓಡಿದ್ರು. ಮಾತ್ರೆ ನುಂಗಿದ ನಂತರ ಅವಳ ಮುಖ ಮಾಮೂಲು ಸ್ಥಿತಿಗೆ ಮರಳಿತು. ಯಾವತ್ತೂ ಅವಳನ್ನ ಏನು ಕೇಳಬೇಡಿ, ನಾಳೆ ಅವಳು ಬಂದಾಗ್ಲೂ ಇಂದಿನ ಪ್ರಸ್ತಾಪ ಬೇಡ ಆಕೆಯನ್ನ ಎಚ್ಚರಿಸಿದ್ರು. ಕಲ್ಯಾಣಮ್ಮ ಅತ್ತೆ ಬಿಟ್ರು. ನಿಮ್ದೇನಾದ್ರೂ ತಪ್ಪಿದೆ ಅಂತ ನಾನು ಅನ್ಲಿಲ್ಲ, ಅವಳೊಂದು ರೀತಿ ವಿಚಿತ್ರ ಪರಿಸ್ಥಿತಿಯಲ್ಲಿ ಇದ್ದಾಳಷ್ಟೇ. ಎಣ್ಣೆ ಮೆತ್ತಿದ ಮುಖವನ್ನ ಕರುಣೆಯಿಂದ ನೋಡಿದ್ರು. ಅಗ್ನಿಹೋತ್ರಿಗೆ ಅಳಬೇಕೆನ್ನಿಸ್ತು. ಅದಕ್ಕೊಂದು ಕೊನೆ ಸಿಕ್ಕುವುದಾದ್ರೆ ಅವರು ಖಂಡಿತ ಅಳಲು ಸಿದ್ಧ. ಅವರು ಆಯ್ದುಕೊಂಡ ಹೋರಾಟದ ಜೀವನ ನಿವೃತ್ತಿಯಲ್ಲೂ ಮುಂದುವರೆದಿತ್ತು. ಮುಂಬೈಗೆ ಹೋದ ಶಮನ್ ನಾಲ್ಕೇ ದಿನದಲ್ಲಿ ಹಿಂತಿರುಗಿದ. ಆ ಜೀವನದಲ್ಲಿ ತೀರಾ ಒರಿಜಿನಾಲಿಟಿ ಕಮ್ಮಿ ಅನ್ಸಿತ್ತು. ಈ ಸಲ ಅವನ ತಂದೆ ಹತ್ತು ನಿಮಿಷ ಅವನಿಗಾಗಿ ಪುರ್ಸೊತ್ತು ಮಾಡ್ಕೊಂಡಿದ್ರು. ಮುಂದೇನ್ ಮಾಡ್ಬೇಕು ಅಂತ ಇದ್ದೀಯಾ? ಅವರ ಪ್ರಶ್ನೆ ಸ್ಪಷ್ಟವಾಗಿ ಏನು ಹೇಳಲಾಗಿರಲಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಮುಗುಳ್ನಕ್ಕರು ಅವರು. ನಮ್ಮತ್ರ ಹಣ ಇದೆ, ಪ್ರತಿಷ್ಠೆ ಇದೆ, ಬೇರೆ ದಾರಿಯಲ್ಲಿ ಬರೋ ಪ್ರಶಸ್ತಿಗಳು ಪ್ರಸಿದ್ಧಿಗಳು ಅದರ ಜೊತೆಯಲ್ಲೇ ಇರಲಿ. ನಿನ್ನ ಖ್ಯಾತಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲುಪೋಕೆ ನನ್ನ ಸಹಾಯ ಸಹಕಾರ ಅಂತೂ ಇದ್ದೇ ಇದೆ. ಫೋಟೋ ಎಕ್ಸಿಬಿಷನ್, ನಿನ್ನ ಪುಸ್ತಕ ಬಿಡುಗಡೆಗೆ ಪ್ರಧಾನಿ ರಾಷ್ಟ್ರಪತಿಗಳನ್ನ ಬೇಕಾದರೂ ಕರ್ಸೋಣ. ಅವನ ಧ್ಯೇಯ ಉದ್ದೇಶಗಳಿಗೆ ಒಂದು ಮಹತ್ತರವಾದ ತಿರುವನ್ನ ನೀಡುವ ಉದ್ದೇಶ ಅವರದಾಗಿತ್ತು. ಅವನು ತೆಗೆದ ಪುಟ್ಟ ಕುಂಟ್ರು ಹಕ್ಕಿಯ ಆಹಾರ ಅನ್ವೇಷಣೆ, ಕೊಕ್ಕರೆಗಳ ಪ್ರೇಮ ಸಲ್ಲಾಪ ಮುಂತಾದವು ವಿಶೇಷ ಮೆಚ್ಚುಗೆ ಗಳಿಸಿದ್ದವು ರಾಷ್ಟ್ರೀಯ ಮಟ್ಟದಲ್ಲಿ. ಹೇಳ್ತೀನಿ ಚುಟುಕಾಗಿ ಹೇಳಿ ಎದ್ದಿದ್ದ. ಕೈ ಹಿಡಿದು ಕೂಡ್ಸಿದ್ರು. ಓಕೆ, ಅದು ನಿಮ್ಮಿಷ್ಟಕ್ಕೆ ಬಿಟ್ಟದ್ದು.
ಮದುವೆ ವಿಷಯ ಏನ್ ಮಾಡ್ದೆ? ನಿನ್ನ ವಯಸ್ಸಿಗೆ ನಿನ್ನ ಇಬ್ರು ಅಣ್ಣಂದಿರು ಮದುವೆಯ ಬಂಧನಕ್ಕೆ ಒಳಗಾಗಿದ್ರು. ನನಗೆ ಅದೊಂದು ಜವಾಬ್ದಾರಿ ಇದೆ. ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ರಾಮ್ ಸಿಂಗಾನಿ ನಮ್ಮ ಸಂಬಂಧ ಬೆಳೆಸೋಕೆ ಆತುರದಿಂದ ಇದ್ದಾರೆ. ಇದು ನಮ್ಗೆ ಒಂದು ಅಪರ್ಚುನಿಟಿ. ನಿನಗೂ ಏನು ಸಮಸ್ಯೆ ಅನ್ಸೋದಿಲ್ಲ. ಅವ್ರ ಮಗಳು ಅಮೆರಿಕಾದಲ್ಲಿ ಓದ್ತಾ ಇದ್ದಾಳೆ, ನೀನು ನೋಡಿದ್ದೀಯ. ವಿಷಯವನ್ನ ವಿವರವಾಗಿ ಅವನ ಮುಂದಿಟ್ರು. ಶಮಂತ್ ಅವಳನ್ನ ಒಂದೆರಡು ಸಲವೇನು ನಾಲ್ಕಾರು ಬಾರಿ ನೋಡಿದ್ದ. ತುಸು ಎತ್ತರ, ಹೆಚ್ಚು ಬಿಳುಪೆನಿಸಿದ್ದ ಅವಳು ವಿಶ್ವಸುಂದರಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ಬರೋಳಂತೆ ಉಡುಪಿನ ವಿನ್ಯಾಸ, ಮೇಕಪ್ನಲ್ಲಿ ಕಾಳಜಿ ವಹಿಸಿದಂತೆ ಕಂಡಿದ್ದಳು. ಯಾವುದೇ ದೃಷ್ಟಿಯಿಂದ ಶಮಂತ್ ಅವಳನ್ನ ನೋಡಿರಲಿಲ್ಲವಾದ್ದರಿಂದ ಅವನಿಗೇನು ಅನಿಸ್ಲಿಲ್ಲ. ಯೋಚನೆ ಮಾಡಬೇಕು, ಸದ್ಯಕ್ಕೆ ನನಗೆ ವಿವಾಹದ ಬಗ್ಗೆ ಆಸಕ್ತಿ ಇಲ್ಲ. ಅವನ ಸ್ವರದಲ್ಲೇನೂ ಉತ್ಸಾಹವಿರಲಿಲ್ಲ. ನೋ ನೋ, ಈ ವಿಷಯದಲ್ಲಿ ನಿನ್ನ ಆಸಕ್ತಿಗಾಗಿ ನಾನು ಕಾಯೋದಿಲ್ಲ. ಅವಕಾಶಗಳು ಯಾವಾಗ್ಲೂ ಬರೋಲ್ಲ, ಬಂದಾಗ ಅದರ ಪ್ರಯೋಜನ ಪಡ್ಕೋಬೇಕು. ಈ ಮದ್ವೆ ನಿನ್ನ ಫ್ಯೂಚರ್ ಬ್ರೈಟ್ನೆಸ್ಗೂ ಅನುಕೂಲ. ನನಗೆ ನಿನ್ನ ಉತ್ತರವಲ್ಲ, ಒಪ್ಕೋಬೇಕು. ಅವನ ಸ್ವರದಲ್ಲಿ ದೃಢತೆ, ಅಧಿಕಾರವಿತ್ತು. ಇದನ್ನ ಮೀರಿ ನಡೆಯುವಂತಿಲ್ಲವೆನ್ನುವ ತಾಕೀತು. ಮೌನವಾಗಿ ಎದ್ದು ಬಂದ ಶಮಂತ್. ಒಂದತ್ತು ದಿನ ಇರುವ ಯೋಚನೆ ಹೊತ್ತು ಹೋದವನು ನಾಲ್ಕೇ ದಿನದಲ್ಲಿ ಹಿಂತಿರುಗಿದ್ದ. ಎಂದಿಗಿಂತ ಮೊದಲು ಎದ್ದ ಶಮಂತ್ ಸ್ನಾನ, ಬ್ರೇಕ್ಫಾಸ್ಟ್ ಮುಗಿಸಿಕೊಂಡು ಮಾತೂರ್ನ ಕರೆದ. ನಾನು ಫಾರೆಸ್ಟ್ ಒಳಗೆ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಲೇಟ್ ಆದ್ರೆ ಲಂಚ್ ಹಿಡಿದು ಅಲ್ಲಿಗೆ ಬಾ ಹೇಳಿದ. ಅವನ ನಾಲಿಗೆಯಲ್ಲಿನ ಪಸೆ ಹರಿತು. ಇಲ್ಲದ ಅವುಗಳನ್ನ ಬಲವಂತವಾಗಿ ನುಂಗಿದ್ದ. ಅಲ್ಲಿ ಹುಲಿಗಳು ಇವೆ ಅಂತಾರೆ, ಕಂಪಿಸಿತು ಅವನ ಸ್ವರ. ನೋಟವೆತ್ತಿ ತೀಕ್ಷ್ಣವಾಗಿ ನೋಡಿದ ಶಮಂತ್, ಹೇ ಇಲ್ಲ, ಇದ್ರೂ ತೊಂದರೆ ಏನಿಲ್ಲ ಎಂದವನು ಲೆನ್ಸ್ಗಳ ಪರಿಶೀಲನೆಯಲ್ಲಿ ತೊಡಗಿದ್ದ. ಫ್ಲಾಕ್ಸ್, ಬೈನಾಕ್ಯುಲರ್, ಕ್ಯಾಮೆರಾ ಹೆಗಲಿಗೇರಿಸಿಕೊಂಡು ನಡೆದೇ ಹೊರಟ. ಕಾರು ಸ್ವಲ್ಪ ಟ್ರಬಲ್ ಇತ್ತು. ಹತ್ತಿರದ ದಟ್ಟವಾದ ಕಾಡಿನ ಪರಿಸರವನ್ನ ನೋಡಿಯೇ ವಾಸಕ್ಕೆ ಬಂಗ್ಲೆಯನ್ನಾರಿಸಿಕೊಂಡು ಅವನ ಕಲ್ಪನೆಯ ಪಂಚವಟಿಯನ್ನ ಸೃಷ್ಟಿಸಿದ್ದ. ಹಕ್ಕಿಗಳ ಲೋಕದ ನಿಗೂಢತೆಯನ್ನ ಅರಿಯಲು ಇಂಥ ಅಲೆದಾಟ ನಡೆಸಿದ್ದ. ಅತ್ಯಂತ ಕಲಾತ್ಮಕವಾಗಿ ಗೂಡು ಕಟ್ಟುವ ಗಿಜಕಗಳ ಬಗ್ಗೆ ಅವನ ಆಸಕ್ತಿ ಅಪರಿಮಿತ. ಅವು ನೆಲೆ ಹುಡುಕುವ, ಗೂಡು ಕಟ್ಟುವ, ಮರಿ ಮಾಡುವ ಬಗ್ಗೆ ಸಲೀಂ ಅಲಿಯವರ ತತ್ವ ಅವನನ್ನ ಮತ್ತಷ್ಟು ಪ್ರಾಕ್ಟಿಕಲ್ ಆಗಿ ಅಧ್ಯಯನ ಮಾಡಲು ಹಚ್ಚಿತ್ತು. ಹಲೋ, ಅವನ ತಪಸ್ಸಿಗೆ ಭಂಗ ಬಂದಂತಾಯ್ತು. ಮನಿಲಾ ಸ್ವರ. ಅವನ ಮುಖ ಸೀರಿಯಸ್ ಆಯಿತು. ತುಟಿಗಳು ಬಿಗಿದವು. ಹಲೋ ಎಂದ. ಅನ್ಲೋ ಬೇಡವೋ ಅಂತ. ಅಷ್ಟು ಸಾಕಾಗಿತ್ತು ಅವಳಿಗೆ. ಸೈಕಲ್ನಿಂದ ಇಳಿದಳು. ಕಾರ್ ಏನಾಯ್ತು? ಅವನಿಗೆ ಉತ್ತರ ಹೇಳ್ಬೇಕನ್ನಿಸ್ಲಿಲ್ಲ. ಹೆಜ್ಜೆ ವೇಗ ಹೆಚ್ಚಿಸಿದ. ಯಾಕೆ ಬರ್ಲಿಲ್ಲ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಗೆ? ಸೈಕಲ್ ತಳ್ಳುತ್ತಾ ಹೆಜ್ಜೆ ಜೊತೆಗೂಡಿಸಿದಳು. ನನಗೆ ಪುರ್ಸೊತ್ತಿರ್ಲಿಲ್ಲ, ರೇಗಿದಂತಿತ್ತು ಅವನ ಧ್ವನಿ. ನಾವೇನು ಇಡೀ ದಿನ ಪ್ರೋಗ್ರಾಮ್ ಮಾಡಿದ್ವಾ? ಸಂಜೆ ರಿಲ್ಯಾಕ್ಸ್ ಟೈಮ್ ತಾನೆ, ನೀವು ಬರ್ಬೋದು ಅನ್ಕೊಂಡಿದ್ದೆ. ಶಮಂತ್ ತಾಳ್ಮೆ ಕಳೆದುಕೊಂಡ. ಈಗೇನ್ ಮಾಡ್ಬೇಕು? ನಿಂತ. ಅವಳ ಸುಂದರ ಕಣ್ಣು ರೆಪ್ಪೆಗಳು ಪಟ ಪಟ ಬಡಿದವು. ಸೌಜನ್ಯಕ್ಕಾದ್ರೂ ಸಾರಿ ಕೇಳ್ಬೇಕಿತ್ತು. ಅಣಕಿಸಿದಂತೆ ಕಂಡಳು. Shut up, what nonsense you are talking ಕೆರಳಿದ. ಅವಳ ತುಟಿಗಳ ನಡುವೆ ಮುಗುಳ್ನಗೆ ಹರಡಿತು. ಬಿ ಕಾಮ್, ನಿಮ್ಗೆ ಕಾಮನ್ ಆಗಿ ಥಿಂಕ್ ಮಾಡೋದೇ ಗೊತ್ತಿಲ್ಲ. ಇಡೀ ಕಾಲೋನಿ ಜನ ಭಾಗವಹಿಸಿದ್ರು. ನಾನು ನೀವು ಕಾಲೋನಿಗೆ ಸೇರಿದವರು ಅಂತಾನೆ ರಸೀದಿ ಕೊಟ್ಟು ಕಾಂಟ್ರಿಬ್ಯೂಷನ್ ತಗೊಂಡಿದ್ದು. ಅವನಿಗೆ ತಲೆ ಚಿಟ್ಟೆನ್ಸಿತು. Damn it, I don't like. ಹಲ್ಲುಗಳನ್ನ ಕಚ್ಚಿಡಿದ. ಬೆಂಕಿಯ ವರ್ಷವನ್ನೇ ಸುರಿತು ಅವನ ಕಣ್ಣುಗಳು. ಮನ್ನಿ, ಉಲ್ಲಾಸ್ ಕೂಗಿಕೊಂಡ. ಅವಳ ಗಮನ ಆತ ಹರಿದಾಗ ಅಸಹನೆಯಿಂದ ಹೆಜ್ಜೆಯ ವೇಗ ಹೆಚ್ಚಿಸಿದ ಶಮಂತ್. ಛೀ, ಬೇಸರದಿಂದ ಕುದಿದ. ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದ ಈ ಪ್ರದೇಶವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದ. ಯಾರದೇ ಪರಿಚಯಕ್ಕೆ ಅವನ ರಾಜಿ ಇರಲಿಲ್ಲ. ಇಂಥದ್ರಲ್ಲಿ ಮನಿಲ ಅವಳಿಗೆ ತಲೆ ಸರಿಯಿಲ್ಲವೆನ್ನುವ ತೀರ್ಮಾನಕ್ಕೆ ಮಧ್ಯಾಹ್ನದ ಪ್ರಸಂಗ ದೃಢಪಡಿಸುವುದರ ಜೊತೆ ಒಂದು ರೀತಿಯ ಪ್ರವಾಹದಲ್ಲಿ ಈಜುತ್ತಿದ್ದವನಿಗೆ ಒಂದು ತಡೆ.
ಗಂಡು ಗಿಜಗಕ್ಕಾಗಿ ಮೂರು ಗಂಟೆ ಕಾದ. ಗೂಡು ಕಟ್ಟುವ ಅದರ ವಿವಿಧ ಭಂಗಿಯ ಫೋಟೋ ತೆಗೆಯುವಲ್ಲಿ ನಿರ್ಲಿಪ್ತ. ಇಂದು ಮಾತೂರ್ ಕೂಡ ಹುಡುಕಿ ಹುಡುಕಿ ಅವನನ್ನ ತಲುಪಿದ್ದ. ಆರಾಮಾಗಿ ಮರದ ಕೆಳಗೆ ಕೂತವನು ಅದರ ಬೊಡ್ಡೆಗೊರ್ಗಿ ತೂಕಡಿಸತೊಡಗಿದ. ಹಲೋ, ಮತ್ತದೇ ಸ್ವರ. ಬೆಚ್ಚಿದವನಂತೆ ಇತ್ತ ನೋಟ ಹರಿಸಿದವನ ಮುಖ ಗಂಟಾಯ್ತು. ಹಿಂದಕ್ಕೆ ನೋಟ ಹರಿಸಿದ ಮನಿಲ ಹಸನ್ಮುಖತೆ ಬೀರಿದಳು. ನಾವೆಲ್ಲ ಪಿಕ್ನಿಕ್ಗೆ ಬಂದಿದ್ದೀವಿ, ನೀವು ಈ ಕಡೆ ಬಂದ್ರಲ್ಲ, ಅದಕ್ಕೆ ಧೈರ್ಯವಾಗಿ ಬಂದದ್ದು. ತಿಂಡಿ ತಿನ್ನೋಕೆ ಕಂಪ್ನಿ ಕೊಡಿ. ಈ ಗಂಟು ಮುಖ ಅಲ್ಲ. ಕೆನ್ನೆಗಳನ್ನ ಉಬ್ಬಿಸಿ ಕಣ್ಣುಗಳನ್ನ ಅಗಲಿಸಿ ಅವನನ್ನ ಅಣಕಿಸಿದಳು. ಅವಳ ದಿಟ್ಟತನಕ್ಕೆ ಆಶ್ಚರ್ಯಗೊಂಡ. ದೀರ್ಘವಾಗಿ ಆಳವಾಗಿ ಅಲ್ಮುಡಿ ಕಚ್ಚಿ ನೋಡಿದ ಮನಿಲನ ಸ್ವಚ್ಛವಾಗಿತ್ತು ಅವಳ ಮುಖದ ಭಾವನೆಗಳು. ಗೆಟ್ ಔಟ್ ಅಂತ ಹೇಳು ಹಾಗೆ ಮಾಡಬೇಡಿ ಪ್ಲೀಸ್. ಔಟ್ ಕೈಯನ್ನ ದೂರಕ್ಕೆ ತೋರಿಸಿದ. ಅರುಣ ಓಡಿ ಬಂದು ಅವಳ ಕೈ ಹಿಡಿದಳು. ಮನಿ ಬಾ, ಐಸ್ ಕ್ರೀಮ್ ಎಲ್ಲ ಬಜ್ಜಿ ತಿನ್ಬಿಟ್ಟ ಅಹವಾಲು ತಂದಳು. ಅವಳ ಜೊತೆ ನಡೆದಳು. ಕ್ಷಣಗಳಲ್ಲಿ ಅದರೊಡನೆ ಬೆರೆತು ಹೋದಳು. ಮಾತೂರ್ನ ಕೂಡ ಎಳೆದೊಯ್ದು ತಿಂಡಿ ಕೊಟ್ಟಳು. ಇಡೀ ಪ್ರಕರಣಕ್ಕೆ ಒತ್ತು ಕೊಡುವಂತ ಘಟನೆ ನಡೆದೋಯ್ತು. ನಾನೇನ್ ಬೇಕಾದ್ರೂ ಮಾಡಬಲ್ಲೆ. ಹನ್ನೆರಡರ ಚಂದ್ರ ಜಂಬ ಕೊಚ್ಚಿಕೊಂಡಳು. ಮೊದಲೇ ಜಂಬದ ಕೋಳಿ ಎನ್ಸಿದ್ದ ಉಲ್ಲಾಸ್, ಏನ್ ಮಹಾ ಮಾಡ್ತೀಯಾ, ತೀರಾ ಸಿಂಪಲ್, ಪಂಚವಟಿಯ ಪಾಳೆಗಾರನಿಗೆ ಒಂದು ಮುತ್ತು ಕೊಟ್ಬಾ ನೋಡ್ತೀನಿ ಅವಳನ್ನ ಪ್ರಚೋದಿಸಿದ. ಚಂದ್ರಿಕಾ ತೀರಾ ಬೋಲ್ಡ್ ಹುಡುಗಿ. ಕ್ರಿಕೆಟ್, ವಾಲಿಬಾಲ್ ಅಂತ ಗೇಮ್ಸ್ ಕೂಡ ಗಂಡು ಹುಡುಗರ ಜೊತೆ ಆಡ್ತಿದ್ದಳು. ಯಾರಿಗೂ ಕೇರ್ ಮಾಡದಂತ ಸ್ವಭಾವ. ಏನ್ ಕೊಡ್ತೀಯೋ ಸವಾಲಿಸಿದಳು. ಉಲ್ಲಾಸ್ ತನ್ನಲ್ಲಿರುವ ಕಾಸ್ಟ್ಲಿ ಪೆನ್ನನ್ನ ಜಮ್ಖಾನಿಯ ಮೇಲಾಕಿದ. ಇದು ನಿನಗೆ. ಅವಳು ಮುಖ ತಿರುಗಿಸಿದಳು. ಮನಿಲಾ ತನ್ನ ಪರ್ಸಲ್ಲಿಟ್ಟಳು. ಇದು ನಿನಗೆ. ಮಿಕ್ಕವರು ಕೂಡ ತಮ್ಮಲ್ಲಿದ್ದ ಒಂದೊಂದು ವಸ್ತುವನ್ನ ಅಲ್ಲಾಕಿದ್ರು. ತೀರಾ ಪುಟ್ಟ ಮೂರುವರೆ ವರ್ಷದ ಮಂಜು ಕಡೆಯಿಂದ ಕೂಡ ಕೇರಂ ಬೋರ್ಡ್ ಸ್ಟ್ರೈಕರ್. ಮುಖ ಉಬ್ಬಿಸಿ ನಡೆದಳು ಚಂದ್ರಿಕಾ. ಮತ್ತಷ್ಟು ದೂರದಲ್ಲಿದ್ದ ಶಮಂತ್ ಇವರುಗಳೆಲ್ಲ ಮರದ ಹಿಂದೆ ಅವಿತುಕೊಂಡಿದ್ರು. ಹೋದ ಚಂದ್ರಿಕಾ ಅಷ್ಟು ದೂರದಲ್ಲಿ ನಿಂತಳು. ಒಮ್ಮೆ ಎತ್ತ ಶಮಂತ್ ನೋಟ ಬೆರೆಸಿದ್ದ. ಅವಳಿಗೆ ನಡುಕ ಶುರುವಾಯಿತು. ಸಿಂಹ ಸನಿಹದಲ್ಲಿ ನಿಂತು ಗರ್ಜಿಸಿದಂತಾಯ್ತು. ಹಿಂದಕ್ಕೆ ಓಟ ಬಿಟ್ಟವಳು ಜಮ್ಖಾನೆ ಹಾಸಿದ್ದ ಜಾಗ ತಲುಪುವವರೆಗೂ ಹಿಂದಕ್ಕೆ ತಿರುಗಿ ನೋಡ್ಲಿಲ್ಲ. ಕುಕ್ಕರಿಸಿದಳು ಸುಸ್ತಾದವಳಂತೆ. ಮೈ ಗಾಡ್, ಒಳ್ಳೆ ಸಿಂಹ ನೋಡ್ದಂಗಾಯ್ತು, ನಾನ್ ಸೋತೆ. ಎರಡೂ ಮೊಣಕಾಲುಗಳ ನಡುವೆ ತಲೆ ಒದಗಿಸಿದಳು. ಪಕ್ಕನೆ ನಕ್ಕ ಉಲ್ಲಾಸ್, ಹೆಣ್ಣು ಹುಡುಗಿಯರೆಲ್ಲ ಪೊಕ್ಕಲು. ಪೆನ್ ಎತ್ತಿಕೊಂಡ. ಕಿತ್ತು ಅಲ್ಲಿಟ್ಟಳು ಮನಿಲ. ನಾನ್ ಟ್ರೈ ಮಾಡ್ತೀನಿ. ಕಣ್ಣಿನ ನೋಟ ಬಗ್ಗಿಬೋದು, ಆದ್ರೆ ಇದಕ್ಕೆ ಪಂಜಗಳಿಲ್ಲ. ಮೇಲೆದ್ದಳು. ಮುಖ ಮೇಲೆತ್ತಿದ ಚಂದ್ರಿಕಾ, ಬೇಡ ಮನ್ನಿ, ನಿಜವಾಗ್ಲೂ ಸಿಂಹನಿ, ಸ್ವಲ್ಪನೂ ಕೂಡ ಮುಖದಲ್ಲಿ ಸಾಫ್ಟ್ ಇಲ್ಲ. ಪಂಜಗಳಿಗಿಂತ ಸಾಫ್ಟ್ ಪಂಚವಟಿಯ ಹೀರೋ ಫೇಸ್. ಭಯದ ಜೊತೆ ಶಮಂತ್ಗೆ ಹೀರೋ ಪಟ್ಟ ಕಟ್ಟಿಯೇ ಬಿಟ್ಟಳು. I will see. ಮುಂದಕ್ಕೆ ನಡೆದಳು. ಹೆಜ್ಜೆ ಹಾರುವ ನಡಿಗೆ ಆಯ್ತು. ಆಟದಲ್ಲಿ ಉಲ್ಲಾಸವಿತ್ತು. ಬೈನಾಕ್ಯುಲರ್ ಕಣ್ಣಿಗಿಟ್ಕೊಂಡು ಅದರ ಸೂಕ್ಷ್ಮ ವಿಧಾನಗಳನ್ನ ಗಮನಿಸುತ್ತಿದ್ದ ಶಮಂತ್ ಕೆನ್ನೆಗೆ ತುಟಿಯೊತ್ತಿದಾಗ್ಲೇ ಅವನು ವಾಸ್ತವಕ್ಕೆ ಮರಳಿದ್ದು. ಒಂದ್ ಕ್ಷಣ ಅವನಿಗೇನು ತೋಚಲಿಲ್ಲ. ಪ್ರಶಾಂತವಾದ ಅವನ ಹೃದಯ ಸಾಗರದಲ್ಲಿ ಅಲ್ಲೋಲ ಕಲ್ಲೋಲ. ನಿಧಾನವಾಗಿ ಕೈ ಕೆನ್ನೆಯ ಮೇಲೋಯ್ತು. Are you not ashamed? ಛೀ ಮರಿ ಹಾಕಿದ. ಅವಳು ಅತ್ಯಂತ ಸರಳವಾಗಿ ವಿವರಿಸಿದಳು. ಇಲ್ಲಿ ನಾಚಿಕೆಯ ವಿಷಯವೇನು? ಗೆಲುವು ನಂದು. ಓಡಿದಳು. ಅತ್ತಲೇ ನೋಡಿದ. ಸುಂದರ ಹರಿಣಿ ದೌಡಾಯಿಸಿದಂತಿತ್ತು. ಪಂಚವಟಿಗೆ ಶಮಂತ್ ಹಿಂತಿರುಗಿದ. ತಪಸ್ಸು ಭಂಗವಾದಂತೆ ಚಡಪಡಿಸ್ತಿದ್ದ. ಬೇಸರದಿಂದ ಕೂತು ತಲೆಯ ಕೂದಲು ಕಿತ್ತ. ಮೊದಲೇ ಮಾತೂರು ಹೊರಟು ಬಂದಿದ್ದರಿಂದ ಅವನಿಗೆ ಅದರ ಸುಳಿವೇ ಇರಲಿಲ್ಲ. ಡಿನ್ನರ್ ರೆಡಿಯಾಗಿದೆ. ಬಾಗ್ಲಲ್ಲಿ ಬಂದು ನಿಂತ.
ಬೇಡ ಅಷ್ಟೇ ಹೇಳಿದ್ದು. ತೀರಾ ಚಿಂತಿತನಾದ ಮಾಥುರ್ ಶಮಂತ್ ಹಗಲಿನ ಊಟಕ್ಕೆ ಹೆಚ್ಚು ಮಹತ್ವ ಕೊಡದೇ ಇದ್ರೂ ರಾತ್ರಿಯ ಊಟ ಭರ್ಜರಿಯಾಗಿರ್ಬೇಕು, ಒಂದು ಸ್ವೀಟ್ ಇದ್ದೇ ತೀರ್ಬೇಕಿತ್ತು. ಮಧ್ಯಾಹ್ನ ಏನು ತಿಂದೇ ಇಲ್ಲ ಹೇಳಿದ. ಇವನು ಒಯ್ದುದ್ರಲ್ಲಿ ಅವನು ತಿಂದಿದ್ದು ಎರಡು ಬ್ರೆಡ್ ಟೋಸ್ಟ್, ಒಂದು ಬೇಯಿಸಿದ ಮೊಟ್ಟೆ ಮಾತ್ರ. ಸುಮ್ನೆ ಡಿಸ್ಟರ್ಬ್ ಮಾಡ್ಬೇಡ, ಮಲಗುವ ಕೋಣೆಗೆ ಹೋಗ್ಬಿಟ್ಟ. ವಿಸ್ಮಿತನಾದ ಮಾಥುರ್ ಹನ್ನೊಂದರ ನಂತರವೇ ಮುಂದಿನ ಕೋಣೆ ಬಿಟ್ಟು ಬೆಡ್ರೂಮ್ಗೆ ಶಮಂತ್ ಹೋಗ್ತಾ ಇದ್ದದ್ದು. ಕೆಲವೊಮ್ಮೆ ಇನ್ನೂ ತಡವಾಗಿ. ಟೈಮ್ ನೋಡಿದ, ಬರೀ ಒಂಬತ್ತು ಹೊತ್ತು. ಅವನಿಗೆ ತೀರಾ ಆಶ್ಚರ್ಯವಾದ ವಿಷಯ. ಹುಷಾರಿಲ್ಲದಾಗ ಬಿಟ್ಟು ಮಿಕ್ಕೆಲ್ಲ ಸಮಯವನ್ನ ಆ ಕೋಣೆಯಲ್ಲಿಯೇ ಕಳೆಯುತ್ತಿದ್ದ. ಕ್ಯಾಮ್ರಾಗಳು, ಪುಸ್ತಕಗಳು, ಕ್ಯಾಸೆಟ್ಗಳು, ಲೆನ್ಸ್ಗಳ ದೊಡ್ಡ ಭಂಡಾರವೇ ಇತ್ತು ಅಲ್ಲಿ. ಹತ್ತು ನಿಮಿಷಗಳಲ್ಲಿ ತಿಳಿ ಹಳದಿಯ ಬೆಡ್ ಲ್ಯಾಂಪ್ ಹತ್ತಿಕೊಂಡಿತ್ತು ಶಮಂತ್ ಕೋಣೆಯಲ್ಲಿ. ತೀರಾ ಮೃದುವಾದ ಫೋಮ್ ಬೆಡ್ ಕೂಡ ಅವನಿಗೆ ಹಿತ ಎನಿಸ್ತಿಲ್ಲ. ಅವನ ಪಕ್ಷಿ ಜಗತ್ತಿನಲ್ಲಿ ಯಾರ್ದೋ ಅಕ್ರಮ ಪ್ರವೇಶ. ಅವನ ಮನ ಒಪ್ಪದ ಸ್ಥಿತಿಯಲ್ಲಿತ್ತು. ಎರಡು ಕೈಗಳನ್ನ ಬೆಸೆದು ತಲೆಯ ಕೆಳಗಿಟ್ಕೊಂಡ. ಬಿಸಿ ಉಸಿರು ಕೆನ್ನೆಯನ್ನ ಸೋಕಿದಂತಾಯ್ತು. ಎದ್ದು ಕೂತ. ವಿಚಿತ್ರವಾದ ತಳಮಳ. ಸಿಲ್ಲಿ ಗರ್ಲ್ ಒಮ್ಮೆ ಬೈದುಕೊಂಡು ಮಲಗಿದ. ಬ್ಲಡಿ ಎರಡನೇ ಸಲ ಮನದಲ್ಲಿ ಶಪಿಸಿದ್ದು. ಸ್ಟುಪಿಡ್ ಮೂರನೇ ಸಲದ ಬೈಗಳು. ಕಡೆಯಲ್ಲಿ ಡ್ಯಾಮಿಟ್ ಕನ್ನಲಿದ. ವಿಚಿತ್ರವಾದ ಸಂವೇದನೆ. ಅದು ಕೋಪ ಅಸಹನೀಯ ರೂಪ ತಾಳಿತ್ತು. ಇದಕ್ಕೊಂದು ಮುಕ್ತಾಯ ಕೊಡಬೇಕೆಂಬ ತೀರ್ಮಾನಕ್ಕೆ ಬಂದ. ಬೆಳಗ್ಗೆ ಟೀ ಹಿಡಿದು ಬಂದ ಮಾತೂರ್ನ ಕೇಳಿದ. ಸೈಕಲ್ ಮೇಲೆ ಓಡಾಡ್ತಾಳಲ್ಲ ಆ ಹುಡುಗಿ ಮನೆಯಲ್ಲಿ? ತಲೆ ಕೆರೆದುಕೊಂಡ. ಪೇಚಾಟ ನಟಿಸಿದ. ಹತ್ತಿರದ ಕಾಲೋನಿಯಲ್ಲಿ ಕೋಪದ ಉಗುಳು ನುಂಗಿದ ಶಮಂತ್. ಅದು ನನ್ಗೂ ಗೊತ್ತು, ಪರ್ಫೆಕ್ಟ್ ಆದ ಪ್ಲೇಸ್ ಬಗ್ಗೆ ಕೇಳಿದ್ದು. ಕಣ್ಣು ಕೆಂಪಗೆ ಮಾಡಿದ. ಮಾಲಿ ರಂಗಯ್ಯನ್ಗೆ ಗೊತ್ತಿರ್ಬೋದು. ಹೊರಗೆ ಓಡಿದ. ಅವನು ನಾಲ್ಕಾರು ಸಲ ಹೋಗಿದ್ದ. ಕಾಫಿ ತಿಂಡಿ ಏನು, ಒಮ್ಮೆ ಊಟ ಕೂಡ ಹಾಕಿದ್ದಳು ಮನಿಲಾ. ಮಾಥುರ್, ನಿಮ್ಮ ಪಂಚವಟಿ ಅಂದ್ರೆ ನನಗೆ ತುಂಬಾ ಇಷ್ಟ. ಎಷ್ಟೊಂದು ಸುಂದರವಾಗಿದೆ. ರಿಯಲ್ ಫಾರೆಸ್ಟ್ ತರಹ ಮೇಂಟೈನ್ ಮಾಡಿದ್ದೀರಿ. ಮುಖದ ತುಂಬಾ ಬೆಳದಿಂಗಳು ಹರಡಿಕೊಂಡು ಮಾತಾಡಿಸಿದ ಕ್ಷಣವನ್ನ ಅವನು ಮರೆಯಲಾರ. ಹತ್ತು ನಿಮಿಷಗಳ ನಂತರ ಬಂದವನು ವಿನಯದಿಂದ ನಿಂತ. ರಂಗಯ್ಯನ ಕೇಳಿದ್ಯಾ? ಕಠಿಣವಾಗಿತ್ತು ಶಮಂತನ ಸ್ವರ. ಹೌದೆನ್ನುವಂತೆ ತಲೆದೂಗಿ ಮೂರನೇ ಕ್ರಾಸ್, ಮನೆ ನಂಬರ್ ನೂರ ಹದಿನಾರು ನಿಲ್ಲಿಸುವಂತೆ ಕೈ ಎತ್ತಿದ. ಗೇಟು ದಾಟಿದ ಕಾರು ಪಂಚವಟಿಯ ಹೊರಭಾಗದಲ್ಲಿ ನಿಂತಿತು. ಇಳಿದು ಸುತ್ತಲೂ ನೋಟ ಒರೆಸಿದ. ಕ್ರಿಕೆಟ್ ಬ್ಯಾಟ್ ಹಿಡಿದು ಬೌಲಿಂಗ್ ಮಾಡಲು ಎತ್ತಿದ ಕೈಯ, ಸೈಕಲ್ ಹತ್ತಿರುವ, ಸೈಕಲ್ ತಳ್ಳುವ ಪುಟ್ಟ ಹುಡುಗಿ ಮಧ್ಯೆ ನಿಂತ ರಾಜ್ಕುಮಾರಿಯಂತ ವಿವಿಧ ಭಂಗಿಗಳು ನೆನಪಾಯಿತು. ಛೇ, ಸ್ವಲ್ಪವೂ ಸೀರಿಯಸ್ನೆಸ್ ಇಲ್ಲದ ಹುಡುಗಿ, ಮನದಲ್ಲೇ ಮೂದಲಿಸಿದ. ಮರುಕ್ಷಣವೇ ಆ ಜಾಗವನ್ನ ಸಹಾನುಭೂತಿ ಆವರಿಸಿತು. ಸ್ಪಷ್ಟವಾದ ತೀರ್ಮಾನಕ್ಕೆ ಬಂದ. ಒಬ್ಬ ನುರಿತ ಮನಃಶಾಸ್ತ್ರಜ್ಞರ ಬಳಿ ಚಿಕಿತ್ಸೆ ಕೊಡಿಸುವುದು ಅನಿವಾರ್ಯವೆನಿಸಿತು. ಕಾಲೋನಿ ದ್ವಾರದಲ್ಲಿಯೇ ಎದುರಾದ ಪುಟ್ಟ ಹುಡುಗಿ ಕಣ್ಣುಗಳಲ್ಲಿ ಪ್ರಜ್ವಲ ಕೋಪ, ಅದಕ್ಕೂ ಮೀರಿದ ಅಳುವ ಭಾವ. ನಿಲ್ಲಿಸಿ ಹಾರನ್ ಮಾಡಿ ಸನ್ನೆಯಿಂದ ಹತ್ತಿರಕ್ಕೆ ಕರೆದ. ಮುಖ ತಿರುಗಿಸಿದಳು. ಖಾಲಿಯಾದ ಜಾಗ ಅಣುಕಿಸಿತು ಅವನನ್ನ. ಮುಜುಗರವೇ. ಕಾರನ್ನ ಹಿಂದಿರುಗಿಸಿದ ಪಂಚವಟಿಗೆ ಇಡೀ ದಿನ ನೀರಸ, ಯಾವುದೋ ಒತ್ತಡ, ಅರ್ಥವಾಗದೆ ತತ್ತರಿಸಿದ. ಈ ಬಗ್ಗೆ ಮಾತೂರ್ ರಂಗಯ್ಯನ ಬಳಿ ಪಿಸುಗುಟ್ಟಿದ. ಯಾಕೋ ಯಜಮಾನ್ರು ಒಂಥರ ಇದ್ದಾರೆ, ರಾತ್ರಿ ಊಟ ಕೂಡ ಮಾಡ್ಲಿಲ್ಲ, ಮಾತಾಡ್ಸಕ್ಕೆ ಭಯ. ಸದ್ಯಕ್ಕೆ ಅವನೊಬ್ಬನ ಮುಂದೆ ಮಾತ್ರ ತೋಡಿಕೊಳ್ಬೋದಾಗಿತ್ತು. ಅಂತೂ ಈ ವಯನದು ವಿಚಿತ್ರವೇ, ತೀರಾ ಮೆಲ್ಲಗೆ ಹೇಳಿದ. ಅತ್ತಿತ್ತ ಭಯದ ನೋಟ ಹರಿಸುತ್ತ. ಗಾಳಿ ಎಲ್ಲಿ ತಾನು ಅಂದ ವಿಷಯ ಮುಟ್ಟಿಸಿ ತನ್ನ ಕೆಲಸಕ್ಕೆ ಸಂಚಕಾರ ತರ್ಬೋದೋ ಎನ್ನುವ ಭಯ.
ತಲೆಯ ಮೇಲೊಂದು ಮೊಟಕಿದ ಮಾತೂರ್. ಆರ್ಡಿನರಿ ಜನ ಅಲ್ಲ ನಮ್ಮ ಯಜಮಾನ್ರು, ವೆರಿ ಗ್ರೇಟ್. ಇನ್ನಷ್ಟು ಅವನ ಕೆನ್ನೆ ಬಳಿ ಬಗ್ಗಿದ. ಎಂದಾದರೂ ಬಾಟಲು ತಂದಿದ್ದಾರಾ? ಫ್ರೆಂಡ್ಸ್ ಹುಡುಗಿರ ಜೊತೆ ಬಂದಿದ್ದಾರಾ ಪಂಚವಟಿಗೆ? ಅಭಿಮಾನದಿಂದ ಅವರ ಸ್ವರ ನಡುಗ್ತಿತ್ತು. ಇಂದಿನ ಯುವ ಸಮುದಾಯವನ್ನ ನೋಡುತ್ತಿದ್ದ ಮಾತೂರ್ ಶಮಂತ್ ಮಿಲಿಯನ್ ಜನರಲ್ಲಿ ಒಬ್ಬ ಎನ್ನುವ ಗೌರವ. ಮತ್ತೆರಡು ದಿನ ಕಳೆಯುವ ವೇಳೆಗೆ ಎಷ್ಟೇ ಪ್ರಯತ್ನಿಸಿದ್ರೂ ಅವನಲ್ಲಿ ನಿರುತ್ಸಾಹ ಮೂಡತೊಡಗಿತು. ಹೊರಗೆ ಬಂದರೆ ಅವನ ಕಣ್ಣುಗಳು ಮನಿಲನ ಅರಸ್ತಿತ್ತು. ಕಾರಣವೇನೇ ಇರಲಿ, ಆ ಕ್ಷಣ ನೆನಪಾದರೆ ಅವನೆದೆಯ ಬಡಿತ ಏರುತ್ತಿತ್ತು. ಅಂದು ಹೊರಟ ಕಾರನ್ನ ನಿಲ್ಲಿಸಿ ನಿಂತಿದ್ದ ಉಲ್ಲಾಸ್ನ ಹತ್ತಿರಕ್ಕೆ ಕರೆದ. ಮೊದಲು ಅನುಮಾನಿಸಿದ, ನಂತರ ಬರ್ಲೋ ಬೇಡವೋ ಅಂತ ಬಂದ. ಎಲ್ಲಿ ನಿಮ್ ಲೀಡರ್? ಅವನ ಸರ್ವೆ ಏನು ನಯವಾಗ್ಲಿಲ್ಲ. ಅವನು ಅಕ್ಕಪಕ್ಕ ಹಿಂದು ಮುಂದು ಎಲ್ಲ ನೋಡಿಕೊಂಡ. ಯಾರ್ ಸರ್? ಅವನಿಗೇನು ತೋಚಲಿಲ್ಲ. ನಿಮ್ ಟ್ರೂಪ್ಗೆ ಯಾರ್ ಲೀಡರ್? ಅದೇ ಪ್ರಶ್ನೆ ಬದಲಾದ ರೂಪದಲ್ಲಿ. ಉಲ್ಲಾಸ್ ಕಣ್ಣುಗಳು ಕಿರಿದಾದವು. ನನಗೆ ಅರ್ಥ ಆಗ್ಲಿಲ್ಲ ಸರ್. ನಮ್ಮ ಮನೆಯಲ್ಲಿ ಮಾತ್ರ ನಾಮಕಾವಸ್ಥೆ, ನಮ್ಮಪ್ಪ ಯಜಮಾನ್ರು ಅನ್ಕೊಂಡ್ರು. ಎಲ್ಲ ಖಾತೆನೂ ನಮ್ಮ ಅಮ್ಮನೇ ಇಟ್ಕೊಂಡಿರೋದ್ರಿಂದ ಅವರೇ ಯಜಮಾನ್ರು. ಮನೆಯ ವಿಷಯ ಹೇಳಿದ. ಆ ಮೂಡ್ನಲ್ಲಿ ಇದ್ದ ಕೂಡ. ತಲೆ ಹರಟೆ ಅನಿಸ್ತು ಶಮಂತ್ಗೆ. ಕಾರನ್ನ ಮುಂದಕ್ಕೆ ನಡೆಸಿ ನಂತರ ಚಿಂತಿಸಿದ. ತನಗೇನ್ ತಲೆ ಕೆಟ್ಟಿದ್ಯಾ? ಹೇಗೂ ಅವಳ ಕಾಟ ತಪ್ಪಿದೆ. ಹುಚ್ಚು ಬೆಪ್ಪು ಮತ್ತೇನಾದ್ರೂ ಆಗ್ಲಿ ತನಗೇನು? ನಿರ್ಧಾರ ಬದಲಾಯಿಸ್ಕೊಂಡ. ಸಂಜೆ ಮಾರ್ಕೆಟಿಂಗ್ ಸೆಂಟರ್ಗೆ ಹೋದ. ಮಾತು ರಾತ್ರಿ ಬಂದಿದ್ದು ಹತ್ತು ಗಂಟೆಗೆ. ಅಷ್ಟರಲ್ಲಿ ತಾನೇ ನಾಲ್ಕು ಸಲ ಟೀ ಮಾಡ್ಕೊಂಡು ಕುಡ್ದಿದ್ದ. ಇವನು ಪ್ರಶ್ನಿಸುವ ಮುನ್ನ ಅವನೇ ಹೇಳಿದ, ಲೇಟ್ ಆಯ್ತು, ವೆರಿ ಬ್ಯಾಡ್ ನ್ಯೂಸ್, ಮೊನ್ನೆ ಅಮ್ಮನಿಗೆ ಆಕ್ಸಿಡೆಂಟ್ ಆಯ್ತಂತೆ, ನಾನು ಆಸ್ಪತ್ರೆಗೆ ಹೋಗಿದ್ದೆ ನೋಡಲು. ದುಃಖ ತಪ್ತನಂತೆ ಕಂಡ. ಶಾಕ್ ತಿಂದಂತಾಯ್ತು ಶಮಂತ್ಗೆ. ಒಂದೇ ಸಮ ಏರಿದ ಎದೆ ಬಡಿತ ಒಂದು ಕಡೆ ಸ್ತಬ್ಧವಾದಂತಾಯ್ತು. ಹೈಸಿ ಅತಿ ಚಿಕ್ಕ ಶಬ್ದವನ್ನ ಬಹು ಮೆಲ್ಲಗೆ ಉಚ್ಚರಿಸಿದ. ಅದನ್ನ ಗಾಳಿಯಲ್ಲಿಗೆ ಒಯ್ದು ಮುಟ್ಟಿಸಿತು. ಅಷ್ಟು ಸಾಕಾಗಿತ್ತು ಮಾತೂರ್ಗೆ. ಅವನ ನಾಲ್ಗೆಗೆ ಚಲನೆ ಸಿಕ್ಕಿತು. ಇನ್ನೂ ಪ್ರಜ್ಞೆ ಬಂದಿಲ್ಲ ಅಂದ್ರು ಕಣ್ಣೊರೆಸಿಕೊಂಡ್ಬಿಟ್ಟ. ಹೋಗುವಂತೆ ಸನ್ನೆ ಮಾಡಿದ. ಗಂಟು ಕಟ್ಟಿದ್ದ ಅವನ ಹುಬ್ಬುಗಳು ನಿಧಾನವಾಗಿ ಸಡಿಲಗೊಂಡವು. ಒಂದು ಪ್ರಶ್ನೆ ಕೇಳ್ಬೇಕೆನ್ನಿಸ್ತು. ಬಹಳ ಪೆಟ್ಟಾಗಿದ್ಯಾ? ಉಸಿರು ಹಿಡ್ದಂತಾಯ್ತು. ಗೊತ್ತಿಲ್ಲವೆನ್ನುವಂತೆ ಅತ್ತಿತ್ತ ತಲೆಯಾಡಿಸ್ದ. ಒಳಗಡೆ ಬಿಡ್ಲಿಲ್ಲ. ಪಿಕ್ನಿಕ್ಗೆ ಬಂದ ದಿನವೇ ಅಂತೆ ಆಕ್ಸಿಡೆಂಟ್ ಆಗಿದ್ದು ಎಂದ. ತೀರಾ ಆತ್ಮೀಯರಿಗೆ, ಸಂಬಂಧಿಕರಿಗೆ ಆಘಾತವಾದಾಗಿನ ಚಡಪಡಿಕೆ ಅವನದು. ಹಿಂದಕ್ಕೆ ಹೊರಗೆ ಕಣ್ಣೊರೆಸಿಕೊಂಡ. ಹೃದಯದ ಲಬ್ಡಬ್ ಬಡಿತ ಅವನ ಕಿವಿಗಳಿಗೆ ತೀರಾ ಸಮೀಪ. ದುರ್ಬಲತೆ ತೋರಿಸಲು ಇಚ್ಛಿಸದೆ ಇನ್ನು ನಿಂತೇ ಇದ್ದ ಮಾತೂರ್ಗೆ ಹಾರ್ಲಿಕ್ಸ್, ಬೋರ್ನ್ವಿಟಾ, ಜ್ಯೂಸ್ ಮತ್ತೆ ಏನಾದರೂ ತಗೊಂಡ್ಬಾ ಎಂದು ಕಳುಹಿಸಿ ನಂತರ ಭಾರವಾದ ಉಸಿರು ದಬ್ಬಿದ ಅತಿ ಪ್ರಯಾಸದಿಂದ ನಿಧಾನವಾಗಿ ತೊಡೆಯ ಮೇಲಿದ್ದ ಕೈ ಮೇಲಕ್ಕೇರಿ ಕೆನ್ನೆಯನ್ನ ಸ್ಪರ್ಶಿಸಿತು. ಒಂದು ಮಧುರವಾದ ಅನುಭೂತಿ, ಕೋಪ, ಅಸಹನೆ, ಅವಳ ಬಗೆಗಿನ ಅನುಮಾನ ಕರಗಿ ಸ್ವಚ್ಛ ವಿಗ್ರಹದಂತೆ ಒಳೆದಳು ಆ ಕ್ಷಣ. ಯಾವುದೇ ಒತ್ತಡ, ಉತ್ಕಟತೆಗೆ ಒಳಗಾಗದೆ ಆಘಾತಕ್ಕೆ ತಾನೇ ಪ್ರತ್ಯಕ್ಷ ಕಾರಣ ಎನ್ನುವಂತೆ ನೊಂದ್ಬಿಟ್ಟ. ಹಾರ್ಲಿಕ್ಸ್ ಕೊಡುತ್ತಾ ಮಾತೂರ್, ನಿಮ್ ಫ್ರೆಂಡ್ ಬಂದಿದ್ದಾರೆ, ಮಲಗಿದ್ದಾರೆ ಅಂತ ಹೇಳಿ ಕಳಿಸ್ಬಿಡ್ಲಾ? ಅವನ ಧ್ವನಿ ಮೆತ್ತಗಾಗಿತ್ತು, ಇನ್ನು ಚೇತರಿಸ್ಕೊಂಡಿರ್ಲಿಲ್ಲ. ಬೇಡ, ಕಳಿಸು ಒಳಗೆ ಎಂದ. ವಿಪರೀತ ಒಂಟಿತನ ಬಯಸ್ತಾ ಇದ್ದವನಿಗೆ ಸದ್ಯಕ್ಕೆ ಮಾತಾಡಲು, ಏಕಾಂತವನ್ನು ನೋಡಿಸಲು ಯಾರಾದ್ರೂ ಬೇಕಾಗಿತ್ತು. ಚುರುಕಾಗಿ ಬಂದ ಅನಿಲ್ ನಿಂತ ಚಕಿತನಾಗಿ, ಯಾಕೆ ಹುಷಾರಿಲ್ವಾ? ನೀನು ಬೆಡ್ರೂಮ್ನಲ್ಲಿದೆಯಾ ಅಂದ್ರೆ ನಿನ್ನನ್ನ ಬಲ್ಲ ಯಾರಿಗಾದ್ರೂ ಗಾಬರಿನೇ. ತುಸು ಆತಂಕ ನಟಿಸಿದ. ಕೈ ಕೊಡವಿ ಮೇಲಕ್ಕಿದ್ದ ಶಮಂತ್ ಗೋಡೆ ಅಂಚಿಗೆ ಇದ್ದ ದಿವಾನಾಸ್ನ ಮೇಲೆ ಕೊಡುತ್ತಾ, no no I am okay, ಕೂತ್ಕೋಬಾ.
ಒಂದು ರೀತಿ ಡಿಪ್ರೆಷನ್ ಅಷ್ಟೇ. ಪಕ್ಕದಲ್ಲಿನ ದಿಂಬಿಗೆ ಒರಗಿದ. ಕೈಯಲ್ಲಿನ ಪುಸ್ತಕವನ್ನ ಅವನೆದುರಿಗಿದ್ದ ಚಿತ್ತಾರದ ಕರೀ ಮರದ ಟಿಪಾಯಿ ಮೇಲಿಟ್ಟು Field Guide to the Birds of Eastern Himalayas ಎಂದ. Good book. ಇಂಥ ಅನನ್ಯ ಪುಸ್ತಕ ಪ್ರಕಟಿಸಿದ ಸಲೀಂ ಅಲಿ ಮಹಾನ್ ತಪಸ್ವಿ. ಅವರ ಸಾಧನೆ ಅದ್ಭುತ. ಜಗತ್ತಿನಲ್ಲಿ ಪಕ್ಷಿಗಳು ಇರೋವರೆಗೂ ಅವರು ಅವರ ಬರವಣಿಗೆ ಜೀವಂತ. ಮನ ತುಂಬ ಹೊಗಳಿದ. ಸಾಧಾರಣವಾಗಿ ಹಾರಾಡುವ ಪಕ್ಷಿಗಳ ಬಗ್ಗೆ ಅವನ ಆಸಕ್ತಿ, ತಿಳುವಳಿಕೆ ತೀರಾ ಕಡಿಮೆ. ಎಂಥ ಅದ್ಭುತ ಅಪೂರ್ವ ವೈವಿಧ್ಯತೆ ಕಂಡು ಬೆರಗಾಗಿದ್ದ. ಬರೀ ಮುಗುಳ್ನಕ್ಕ ಶಮಂತ್. ಏನಾದ್ರೂ ತಗೋತೀಯಾ ಕೇಳಿದ. ಅನಿಲ್ ಏನು ತೆಗೆದುಕೊಳ್ಳುವ ಮೂಡ್ನಲ್ಲಿಲ್ಲ. ಮಾತಾಡುವ ಹುಮ್ಮಸ್ಸು ಅವನದು. ಶಮಂತ್ ಆರಾಮಾಗಿ ಸಿಕ್ಕಿದ್ದು ಅವನ ಉತ್ಸಾಹಕ್ಕೆ ಗರಿ ಹಚ್ಚಿದಂತಾಯ್ತು. ಅವನು, ಬೇಡ, ನಾನು ಹೇಳೋದನ್ನ ಸ್ವಲ್ಪ ಕೇಳೋ ರಿಸ್ಕ್ ತಗೋ. ನಿಮ್ಮ ಅಣ್ಣ ಒಮ್ಮೆ ನಕ್ಕಾಗ ನಮ್ಮ ಶಮಂತ್ಗೆ ಜವಾಬ್ದಾರಿ ಕಡಿಮೆ ಅಂದ್ರು. ಆಗೇನು ಅನ್ನಿಸ್ಲಿಲ್ಲ. ಈಗ ನನಗೆ ಬರ್ನಾಡ್ ಶಾರ ಮಾತುಗಳು ನೆನಪಾಗ್ತಿವೆ. ಸಕಾರಣವಾಗಿ ನಡೆಯುವ ವ್ಯಕ್ತಿ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗುತ್ತಾನೆ. ಹಾಗಲ್ಲದವನು ಪರಿಸ್ಥಿತಿಯನ್ನ ತನಗೆ ಹೊಂದಿಸಿಕೊಳ್ಳುತ್ತಾನೆ. ಅಂದ್ರೆ ಇಡೀ ಪ್ರಗತಿಯೆಲ್ಲ ಈ ಸಕಾರಣವಾಗಿ ನಡೆಯುವ ವ್ಯಕ್ತಿಯನ್ನೇ ಅವಲಂಬಿಸಿರುತ್ತೆ. I am proud of you my friend. ಸಂತೋಷದಿಂದ ಉದ್ವಿಗ್ನನಾಗಿ ಅವನ ಕೈ ಕುಲುಕಿದ. ಬೇರೆ ಸಂದರ್ಭದಲ್ಲಾಗಿದ್ದಿದ್ರೆ ಶಮಂತ್ ಹೇಗೆ ಪ್ರತಿಕ್ರಿಯಿಸ್ತಾ ಇದ್ನೋ ಏನೋ. ಆದ್ರೆ ಹಿಂದಿನ ನಿರಾಸಕ್ತಿ ಏನೂ ಅನ್ನಿಸ್ಲಿಲ್ಲ ಅವನಿಗೆ. Thank you ಅಷ್ಟೇ ಹೇಳಿದ್ದು. ಆಡೋದನ್ನೆಲ್ಲ ಮೌನವಾಗಿ ಕೇಳಿದ. ಅವನಿಗೆ ಅಷ್ಟು ತಾಳ್ಮೆ ಇದೆಯಾ? ಇತ್ತ ಆಶ್ಚರ್ಯವೆನ್ನಿಸ್ತು ಅನಿಲ್ಗೆ. ಈಗ ಏನಾದ್ರೂ ತಗೋಬೋದಾ ತಾನೇ ಪ್ರಸ್ತಾಪಿಸಿದ. ಮನದ ಆಂದೋಲನ ಮೆಟ್ಟಿ ನಿಲ್ಲುವುದು ಮೊದಲ ಸಲ ಕಷ್ಟವೆನಿಸಿತು ಶಮಂತ್ಗೆ. ಹೊರಗಡೆ ಕೂತ್ಕೊಳ್ಳೋಣ ತಾನೇ ಎದ್ದ. ಹಿಂಬಾಲಿಸುವುದು ಅನಿಲ ಸರದಿ. ಮುಂದಿನ ಸುಂದರ ಅತ್ಯಂತ ಸುಂದರ ಪಂಚವಟಿಯ ಗಾರ್ಡನ್ನಲ್ಲಿ ಬಂದು ಕೂತರು. ಹತ್ತಾರು ಹಕ್ಕಿಗಳ ಕಲರವ, ಅತ್ತಿತ್ತ ಚುಕ್ಕಿಗಳ ಹೊಂಬಣ್ಣದ ಜಿಂಕೆ, ಸದ್ದಿಲ್ಲದೆ ಓಡಾಡಿಕೊಂಡಿದ್ದ ಜೋಡಿ ನವಿಲುಗಳು, ಕೃತಕವಾಗಿ ನಿರ್ಮಿಸಿದ ಕೊಳದಲ್ಲಿನ ಕೊಕ್ಕರೆಗಳು. ವಾರೆ ವಾ, ಕೊಕ್ಕರೆಗಳನ್ನ ಎಲ್ಲಿ ಸಂಪಾದಿಸ್ತಿ? ಮೆಚ್ಚುಗೆ ಅಡಿದ ಅನಿಲ್ ಕಣ್ಣರಳಿಸಿ ಮಾಲಿರಂಗಯ್ಯ ಪ್ರಯಾಸದಿಂದ ತಂದ್ಬಿಟ್ಟ. ಅವು ಈಗ ಸರ್ವ ಸ್ವತಂತ್ರರು. ಆಗಾಗ ಹರಿ ಹೋಗುತ್ತೆ ಬರುತ್ತೆ. ವಲಸೆಗೆ ಇದೊಂದು ಪ್ಲೇಸ್ ಅಷ್ಟೇ. ಅವುಗಳತ್ತಲೇ ನೋಡಿದ್ದ ಅವೆರಡರ ನಡುವೆ ಮನಿಲ ಕಂಡಂತಾಯ್ತು. ವಿಚಲಿತನಾದ. ರಸಗುಲ್ಲ, ಬಿಸಿ ಸಮೋಸ ತಂದಿಟ್ಟ. ಶಮಂತ್ಗಿಂತ ಸ್ವಲ್ಪ ಹೆಚ್ಚಾಗಿ ತಿಂದ. ಒಮ್ಮೆ ಟೀ ಸಿಪ್ ಮಾಡಿದ ಶಮಂತ್, ಪುಸ್ತಕ ಕೊಡೋಕ್ಕೋಸ್ಕರ ಬಂದ್ಯಾ? ಅವನ ಕೈಲಿನ ಟೀ ಕಪ್ ಕೆಳಗಿಳಿಯಿತು. ಅದೇ ಉದ್ದೇಶವಾಗಿ ಏನು ಬರ್ಲಿಲ್ಲ. ನನ್ನ ಸ್ಟೂಡೆಂಟ್ ಮನಿಲಾಗೆ ಆಕ್ಸಿಡೆಂಟ್ ಆಗಿದೆ. ನರ್ಸಿಂಗ್ ಹೋಮ್ಗೆ ಹೋಗಿದ್ದೆ, ಒಳಗೆ ಬಿಡ್ಲಿಲ್ಲ. ಡಾಕ್ಟರ್ಗಳು ಏನು ಹೇಳಿಲ್ಲ. ಸ್ವಲ್ಪ ಅವಳ ಮಾವನನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನನ್ನೆದೆ ಸಮಾಧಾನಕ್ಕೆ ಅವನ ಮುಖದ ಮೇಲೆ ವ್ಯಥೆಯ ನೆರಳಾಡಿತು. ನಾಲ್ಗೆ ತುದಿಯವರೆಗೂ ಬಂದ ಮಾತನ್ನ ಶಮಂತ್ ನುಂಗಿಕೊಂಡ. ಬರ್ತೀನಿ, ಒಂದಿಷ್ಟು ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಪ್ರಬಲವಾದ ಪೆಟ್ಟು ಕೂಡ ಬಿದ್ದಿಲ್ಲ ಅನ್ನೋ ನ್ಯೂಸ್. ಆದ್ರೂ ದಿನಗಳು ಕಳೆದ್ರೂ ಪ್ರಜ್ಞೆ ಮರುಕಳಿಸಿಲ್ಲ ಅಂದ್ರೆ ಅರ್ಥವೇನು? ನನ್ಗೆ ಟ್ರುತ್ ಬೇಕು. ಎದ್ದವನು ಮುಖ ಉಜ್ಜಿದ. ಪ್ಯಾಂಟಿನ ಜೇಬಿನಲ್ಲಿ ಕೈ ತುರುಕಿದವನು, ಮನಿಲಾ ನನ್ನ ಒಬ್ಬ ಸ್ಟೂಡೆಂಟ್ ಮಾತ್ರ. ಸುಂದರ ನಿಲುವು, ಕೀಟಲೆ ಮುಖ, ನೀಳ ರೆಪ್ಪೆಗಳು, ಕಡುಗಪ್ಪು ಗುಡ್ಡೆಗಳ ದೊಡ್ಡ ದೊಡ್ಡ ಬಿಳಿಯ ಕಣ್ಣುಗಳು ಎಲ್ಲರ ನೆನಪಿನಲ್ಲಿ ಎಲ್ಲರಿಗೂ ಇಷ್ಟವಾಗುವಂತೆ ಮಾಡಿದೆ. ಜಗತ್ತಿನಲ್ಲಿ ಏನಾದರೂ ನಾಶವಾಗ್ಬೋದು, ಮನಿಲಾ ಮುಖದ ಪ್ರೀತಿ, ಸ್ನೇಹ, ಆತ್ಮೀಯತೆಯ ಮಿಂಚು ಎಂದೂ ಹಾಳಾಗದು ಎನ್ನುವ ಭ್ರಮೆ ಮೂಡ್ಬಿಡುತ್ತದೆ. ನುಡಿದ ಭ್ರಮಿತನಂತೆ ಅನಿಲ್. ಅತ್ಯಂತ ಸುಂದರ ಹಕ್ಕಿ ಶಮಂತ್ ಮುಂದೆ ಹೊರಳಾಡಿ ನರಳಿದಂತಾಯ್ತು. ಅವನ ಹೃದಯ ವಿಲಿ ವಿಲಿ ಒದ್ದಾಡಿತು.
ನನಗೂ ಆ ಕಡೆ ಬರೋದಿದೆ, ನಿನ್ನ ಡ್ರಾಪ್ ಮಾಡ್ತೀನಿ, ಒಳಗೆ ನಡೆದ ಶಮಂತ್. ಅನಿಲ್ ಸ್ವರ ಹಿಡಿದು ನಿಲ್ಲಿಸಿತು. ಸಾಕಷ್ಟು ನಿನ್ನ ಟೈಮ್ ವೇಸ್ಟ್ ಮಾಡಿದ್ದೀನಿ, ಮತ್ತೆ ನನಗೋಸ್ಕರ ಅಂತ ನೀನು ಬರೋದ್ ಬೇಡ, don't mind. ಅವನು ಏನೂ ಮಾತಾಡದೆ ಒಳಗೆ ನಡೆದ. ಬರುವೆನೆಂದೇ ಅರ್ಥ. ಇಂಥ ರಮ್ಯ ಪ್ರದೇಶದಲ್ಲಿ ನಿಮಿಷಗಳೇನು ಗಂಟೆಗಳು ಕೂಡ ಕಾಯಬಹುದು. ರೆಪ್ಪೆ ಬಡಿಯದೆ ಕಣ್ಣು ನಿಮಿರಿಸಿ ಸುತ್ತಲೂ ನೋಟ ಹರಿಸಿದ. ಹೋಗೋಣ. ಸನಿಹದಲ್ಲಿ ಶಮಂತ್ನ ದನಿ ಕೇಳಿದಾಗ ಅತ್ಯಂತ ಮಧುರವಾದ ರಾಗವನ್ನಾಲಿಸಿದ್ದಾಗ ಮಧ್ಯದಲ್ಲಿ ತಾಮ್ರದ ಬಿದ್ದಿಗೆ ಬಿದ್ದಂತ ಸದ್ದು. ಓ ಮೈ ಗಾಡ್, ಇಲ್ಲಿನ ಗಾಳಿಯನ್ನ ಆಸ್ವಾದಿಸುವುದೇ ಒಂದು ರೀತಿಯ ಮಧುರ, ಮೈ ಮರೆತಂತೆ ನುಡಿದ. ಕಾರು ನಿಧಾನವಾಗಿ ಹೆಚ್ಚು ಸದ್ದು ಮಾಡದಂತೆ ಪಂಚವಟಿಯ ಮೇನ್ ಗೇಟ್ ದಾಟಿತು. ವಾಹನದ ಶಬ್ದದಿಂದ ಮರಗಳ ಮೇಲೆ ಆರಾಮಾಗಿ ಕೂತು ಸಂಭಾಷಿಸುವ ಹಕ್ಕಿಗಳಿಗಾಗ್ಲಿ, ಕೆಳಗಿರುವ ನವಿಲು, ಜಿಂಕೆ, ಕೊಕ್ಕರೆ ಮುಂತಾದಕ್ಕಾಗ್ಲಿ ತೊಂದರೆ ಆಗ್ಬಾರ್ದೆಂಬುದೇ ಅವನಿಚ್ಛೆ. ಸದಾ ಮೈದಾನದಲ್ಲಿ ಬೌಲಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದ ಕಡೆ ಅವನ ನೋಟ ಹರಿದಾಗ ನಿರ್ಜನವಾಗಿತ್ತು. ಹಲೋ ಎಂದು ಮನಿಲ ಕೂಗಿದಂತಾಯ್ತು. ಒಂದೆರಡು ಕ್ಷಣ ಚಲಿಸಿ ಹೋದ. ಶಮನ್ ಅನಿಲ್ ಭುಜದ ಮೇಲೆ ಕೈಯಿಟ್ಟಾಗ್ಲೇ ಚೇತರಿಸಿಕೊಂಡಿದ್ದು. ನಿನ್ನ ಪಕ್ಷಿ ಲೋಕ ಈಗಲೂ ನಿನ್ನ ಕಾಡ್ತಾ ಇದೆಯಂತ ಹೆದರಿದ್ದೆ. ನೀವುಗಳು ನ್ಯೂಸ್ ಮೇಕರ್ಸ್. ನಕ್ಕ ಮಾತಾಡಲಿಲ್ಲ ಶಮನ್. ಅಗ್ನಿಹೋತ್ರಿಗಳ ಮನೆಯ ಮುಂದೆ ಕಾರು ನಿಂತಿತ್ತು. ಅನಿಲ್ ಹೇಳಿದಾಗ ತಲೆ ಹೊರಗೆ ಹಾಕಿ ಕೇಳಿದ್ದ. ಇಂಥ ಸ್ಥಿತಿಯಲ್ಲಿ ಅವರು ಆಸ್ಪತ್ರೆ ಬಿಟ್ಟು ಮನೇಲಿರ್ತಾರ ಅನುಮಾನ ವ್ಯಕ್ತಪಡಿಸಿದ. ಎಲ್ಲ ನ್ಯೂಸ್ ಗ್ಯಾದರ್ ಮಾಡಿದ್ದೀನಿ, ಪುರ್ಸೊತ್ತಿದ್ರೆ ಹತ್ತು ನಿಮಿಷ ಹೇಳಿ. ಮಿಲಿಟರಿ ಮನುಷ್ಯ ನಿನ್ನ ಆಹ್ವಾನವಿಲ್ಲದೆ ಪಂಚವಟಿಗೆ ಬಂದು ತೊಂದರೆ ಕೊಡೋದಿಲ್ಲ, ಔಪಚಾರಿಕವಾಗಿ ಕರೆದ. ಯಾವುದೇ ಒತ್ತಾಯ ಗೆಳೆತನವನ್ನ ಮುರಿದು ಹಾಕಬಹುದೆಂದು ಅನಿಲ್ಗೆ ಗೊತ್ತು. ತಟ್ಟನೆ ಹೇಳಿದ ಶಮನ್. ಹೊಸ ಬದಲಾವಣೆ ಕಂಡು ದಿಗ್ಭ್ರಾಂತನಾದ ಅನಿಲ್. ಇಬ್ಬರು ಕೂಡಿಯೇ ಬಾಗಿಲಿಗೆ ಬಂದಾಗ ತೀರಾ ಮಂಕಾದ ಒಂದು ಹೆಣ್ಣು ಹೆಂಗಸು ನೆಲವನ್ನ ಅಚ್ಚುಕಟ್ಟು ಮಾಡ್ತಾ ಇದ್ದಳು. ತೆರೆದ ಬಾಗಿಲ ಮೇಲೆ ಸದ್ದು ಮಾಡಿದ. ಹಿಂದಕ್ಕೆ ತಿರುಗಿದವಳು ಎದ್ದು ನಿಂತು ಸೆರಗಿನಿಂದ ಕೈಯಾಡಿಸಿಕೊಂಡಳು. ಅಗ್ನಿಹೋತ್ರಿಗಳು ಮನೇಲಿಲ್ವಾ ಕೇಳಿದ. ಇದ್ದಾರೆನ್ನುವಂತೆ ತಲೆ ಆಡಿಸಿ ಒಳಗೆ ಹೋದಳು. ಬಹುಶಃ ಮೂಗಿದ್ಮೇಲಾಯ್ತು, ಕೂತ್ಕೊಳ್ಳೋಣ. ಅನಿಲ್ ಸೋಫಾ ಮೇಲೆ ಕೂತ. ಸಂಕೋಚ ಪಡದೆ ಶಮನ್, ಅವ್ರಿಗೇನಾದ್ರೂ ಡಿಸ್ಟರ್ಬ್ ಆಗುತ್ತದೇನೋ, ಸಮಯದ ಮಹತ್ವ ಬಲ್ಲವ ಉಸುರಿದ. ಪರವಾಗಿಲ್ಲ ಕೂತ್ಕೋ. ರಿಟೈರ್ಡ್ ಮಿಲಿಟರಿ ಅಧಿಕಾರಿ, ಸಂಶೋಧನೆ ರಿಸರ್ಚ್ ಮಾಡೋ ಜನರ ಹಾಗೆ ಬುಕ್ ಹಿಡಿದು ಕೊಡೋಲ್ಲ. ಮಾತು, ಪರಿಚಿತರು, ಗೆಳೆಯರು, ಸಂಬಂಧಿಗಳು ಎಲ್ಲ ಬೇಕಾಗ್ತಾರೆ ಇಂಥ ಸಮಯದಲ್ಲಿ. ಅದು ಅನಿವಾರ್ಯ ಕೂಡ. ಮಾನವ ಸೈಕಾಲಜಿ ಬಲ್ಲವನಂತೆ ನುಡಿದ. ಬಂದ ಅಗ್ನಿಹೋತ್ರಿಗಳು ಮಾಮೂಲಿನ ನಗುವಿನಂತೆಯೇ ಸ್ವಾಗತಿಸಿದ್ರು. ಶಮಂತ್ನ ಪರಿಚಯಿಸುವುದು ಬೇಕಿರಲಿಲ್ಲ. ಪರಿಚಯವಿಲ್ಲದೆ ಇದ್ರೂ ನಿಮ್ಮ ತಂದೆ ಇಂಡಸ್ಟ್ರಿಗಳ ಬಗ್ಗೆ ಗೊತ್ತು. ಬಿಂಕ ಬಿಗುಮಾನ ಅತಿ ಮರ್ಯಾದೆ ತೋರದೆ ಸರಳವಾಗಿ ಉಚ್ಚರಿಸಿದ್ರು. ಈಗ ಪಂಚವಟಿಕೆಯ ರಾಜಕುಮಾರ ನಗುವಿನೊಂದಿಗೆ ಒತ್ತಿ ಹೇಳಿದ್ರು. ಅವರಾಗೆ ಮನಿಲಾ ಆಕ್ಸಿಡೆಂಟ್ ಸುದ್ದಿ ಎತ್ತಲಿಲ್ಲ. ಅರೆ ಮನಸ್ಸಿನಿಂದಲೇ ಅನಿಲ್ ಪ್ರಸ್ತಾಪಿಸಿದ. ಮನಿಲಾ ಕಾಲೇಜಿಗೆ ಬರ್ತಾ ಇಲ್ಲ. ತಕ್ಷಣ ದಟ್ಟವಾಗಿ ಕಾರ್ಮೋಡಗಳು ಕವಿದುಕೊಂಡವು ಅಗ್ನಿಹೋತ್ರಿಗಳ ಮುಖದ ಮೇಲೆ. ಎಲ್ಲೆಲ್ಲಿ ಅಡಗಿ ಕೂತಿದ್ದ ಸುಕ್ಕುಗಳೆಲ್ಲ ಕಣ್ಣಿನ ಕೆಳಗೆ, ಹಣೆಯ ಮೇಲೆ ವಿಜೃಂಭಿಸಿದವು. ಅವಳಿಗೆ ಆಕ್ಸಿಡೆಂಟ್ ಆಗಿದೆ. ಬೆಳಗ್ಗೆ ಆಸ್ಪತ್ರೆಯಿಂದ ನರ್ಸಿಂಗ್ ಹೋಮ್ಗೆ ಶಿಫ್ಟ್ ಆದಳು ಅಷ್ಟೇ ಹೇಳಿದ್ದು. ಹೇಗಿದ್ದಾಳೆ? ಅನಿಲ್ ಪ್ರಶ್ನೆ. ಉತ್ತರ ಹೇಳಲಾರದೆ ಒದ್ದಾಡಿದ್ರು. ಕಾಲಿಗೆ ಕೈಗೆ ಬ್ಯಾಂಡೇಜ್ ಹಾಕುವಷ್ಟು ಪೆಟ್ಟು ಮಾತ್ರ ಬಿದ್ದಿದ್ದು ತಲೆಗೆ ಪುಟ್ಟ ಗಾಯವೂ ಆಗಿಲ್ಲ. ಆಕ್ಸಿಡೆಂಟ್ ಆದಾಗ ತಪ್ಪಿದ ಪ್ರಜ್ಞೆ ಇನ್ನೂ ಮರಳಿಲ್ಲ. ಪರವಾಗಿಲ್ಲ ಅಂತ ಪೆಟ್ಟೇನು ಬಿದ್ದಿಲ್ಲ. ಚುಟುಕು ಉತ್ತರ ಅನಿಲ್ಗೆ ತೃಪ್ತಿ ಆಗ್ಲಿಲ್ಲ. ಇನ್ನು ಪ್ರಜ್ಞೆ ಬಂದಿಲ್ಲ ಅಂತ ತಿಳಿತು. ತುಟಿ ಬಿಗಿದು ದುಃಖವನ್ನ ನುಂಗಿದ್ರು ಅಗ್ನಿಹೋತ್ರಿಗಳು. ಹೌದು, ಅದಕ್ಕೆ ಡಯಾಗ್ನೋಸ್ ಸಿಗ್ತಾ ಇಲ್ಲ. ಎಲ್ಲ ನಾರ್ಮಲ್. ವೈದ್ಯಕೀಯ ಜಗತ್ತಿನಲ್ಲಿ ಗುಣ ಕಾರಣ ತಿಳಿಯಲಾಗದ ವಿಸ್ಮಯಗಳೆಷ್ಟೋ ಇದೆ ಜಾರಕಿಯ ಮಾತಾಡಿದ್ರು. ಮತ್ತೆ ಏನು ಕೇಳಲಾಗ್ಲಿಲ್ಲ ಅನಿಲ್ಗೆ. ಮೇಲೆದ್ದರು ಇಬ್ಬರು. ಮನಿಲಾ ಗೆಟ್ ವೆಲ್ ಸೂನ್ ಅಷ್ಟನ್ನ ಮಾತ್ರ ಹಾರೈಸಿದ್ದು. ಬರ್ತೀವಿ ಎಂದ ಅನಿಲ್ ದುಗುಡದ ಸ್ವರದಲ್ಲಿ. ಕಾರಿನವರೆಗೂ ಬಂದು ಬೀಳ್ಕೊಟ್ಟ ಅಗ್ನಿಹೋತ್ರಿಗಳು ಶಮಂತ್ ಕೈ ಕುಲುಕಿ, ನಮ್ಮ ಮನಿಲಾ ನಿಮ್ಮ ಪಂಚವಟಿನ ತುಂಬಾ ಇಷ್ಟಪಡ್ತಾ ಇದ್ಲು. ಆ ಹೆಸರು ನೋಡ್ಬಂದಿನ ರಾಮಾಯಣದ ಪಂಚವಟಿ ಪೂರ್ಣ ಪರಿಚಯ ಕೇಳಿ ತಿಳಿದಳು. ನಿಮ್ಗೆ ತೊಂದರೆಯನ್ನು ಕೊಟ್ಟಿದ್ದಳು. ಸ್ವರ ಒತ್ತಿ ಹಿಡಿದು ನುಡಿದ್ರು. ಶಮಂತ್ ಮಾತಾಡ್ಲಿಲ್ಲ. ಅವನೇ ಮನಿಲಾ ಬಗ್ಗೆ ಅವ್ರಿಗೆ ಕಂಪ್ಲೇಂಟ್ ನೀಡೋನಿದ್ದ. ಈಗ ಮುಖದ ಭಾವನೆಗಳನ್ನ ಬದಲಾಯಿಸಲು ಕೂಡ ಅವನಿಂದ ಆಗ್ಲಿಲ್ಲ. ಕಾರು ತಿರುವಿಗೆ ಬಂದಾಗ ಅನಿಲ್ ಕುತೂಹಲ ತಡೆಯಲಾರದೆ, ನಿನಗೆ ಮನಿಲಾ ಗೊತ್ತಾ ಕೇಳಿದ ಮರ್ತವನಂತೆ. ಭಾರವಾದ ಉಸಿರು ದಬ್ಬಿದ ಶಮಂತ್, ಗೊತ್ತು, ಆದರೆ ನಿನ್ನಷ್ಟು ಅಲ್ಲ, ಕೀಟಲೆಯ ಹುಡುಗಿಯಾಗಿ ಅಷ್ಟೇ. ಬಂಗ್ಲೆ ಪಕ್ಕ ಕ್ರಿಕೆಟ್ ಆಡಿ ಬಾಲ್ಗಳನ್ನ ಪಂಚವಟಿಗೆ ಬೀಳಿಸಿ ಕೋಪ ಬರೆಸಿದ್ಲಷ್ಟೇ. ಮಾಮೂಲಾಗಿ ಮಾತಾಡಿದ್ರು ಉದ್ವಿಗ್ನತೆ ಕಾಣಿಸಿಕೊಂಡಿತ್ತು ಅವನಲ್ಲಿ. ಜೋರಾಗಿ ನಕ್ಬಿಟ್ಟ ಅನಿಲ್ ಹಿಂದೊಮ್ಮೆ ಇದೇ ಮಾತುಗಳನ್ನ ಕೇಳಿದ್ದ. ಅಂತೂ ಮನಿಲಾ ನಿಂಗೂ ಸಾಕಷ್ಟು ಪರಿಚಯವೇ. ಇಲ್ಲೇ ನಿಲ್ಸು, ನನ್ನ ರೂಮಿಗೆ ನಿಯರ್. ನೀನ್ ಬಂದ್ರೆ ರೂಮಿಗೆ ಸಂತೋಷ, ಆದ್ರೆ ಆ ವಾತಾವರಣ ನಿನಗೆ ಇಡಿಸ್ಲಿಕ್ಕಿಲ್ಲ ಎಂದ. ಬೇರೆ ದಿನ ಸಮಯದಲ್ಲಾಗಿದ್ದಿದ್ರೆ ಇವನ ಕಾಲಿಗೆ ಬಿದ್ದು ದಮ್ಮಯ್ಯ ಗುಡ್ಡೆ ಹಾಕಿದ್ರು ಹೋಗ್ತಿರ್ಲಿಲ್ಲ. ಅವನ ಮನಸ್ಸೊಂದು ವಿಚಿತ್ರ ಸುಳಿಯಲ್ಲಿ ಏಕಾಂಗಿಯಾಗಿರಲು ಹೆದರುತ್ತಿದ್ದ. ಬರ್ತೀನಿ ಎಂದು ಸ್ಪಷ್ಟವಾಗಿ ಉಚ್ಚರಿಸಿದ್ದ. ಚಕಿತನಾದ ಅನಿಲ್ ಸೂರ್ಯ ದಿಕ್ಕನ್ನೇ ಬದಲಾಯಿಸ್ತಾ ಇದ್ದಾನೆಂದ್ರೂ ಕೂಡ ನಂಬಿ ಬಿಡ್ಬಲ್ಲ. ಆದ್ರೆ ಶಮಂತ್ ವಿಚಾರದಲ್ಲಿ ಅನುಮಾನ ಆದ್ರೂ ತೋರ್ಪಡಿಸಿಕೊಳ್ಳಿಲ್ಲ. ಮೈ ಗಾಡ್, ಅಂತೂ ನನ್ನ ಕುಟೀರ ಪಾವನ ಉದ್ಗರಿಸಿದ ಅಷ್ಟೇ. ಸುಮಾರಾದ ಕಾಂಪೌಂಡ್ ಕೆಳಗಡೆ ಮೇನ್ ಹೌಸ್ನಲ್ಲಿ ಓನರ್ ಇದ್ರು. ಕೆಳಗಡೆ ಔಟ್ ಹೌಸ್ ಮೇಲಿನ ಮೂರು ಪುಟ್ಟ ಹೌಸ್ಗಳು ಬಾಡಿಗೆಗೆ ಕೊಟ್ಟು ಕ್ಲಾಸ್ ಒನ್ ಆಫೀಸರ್ ಸಂಬಳದಷ್ಟನ್ನ ಗಳಿಸ್ತಾ ಇದ್ರು. ಮೇಲಕ್ಕೆ ಕರೆದೊಯ್ದು ತನ್ನ ಫ್ಲಾಟ್ನ ಕೀಲಿ ತೆಗೆದು welcome, most welcome ಕೈ ಚಾಚಿ ಆಹ್ವಾನಿಸಿದ. Room, hall, kitchen, veranda, bath ಎಲ್ಲವನ್ನೂ ಒಳಗೊಂಡ ಪುಟ್ಟ ಮನೆ ಚೆನ್ನಾಗೇ ಇತ್ತು. ಇದು ಶ್ರೀಸಾಮಾನ್ಯರ ಭಾವನೆ ಅನಿಸಿಕೆ ಅಷ್ಟೇ. ನಾನೇ ಚಿಕ್ಕ ಮನೆ ಹಿಡಿದೆ. ಇಲ್ಲಿನ ಸಂಬಳಕ್ಕೆ ಹೊಂದಿಕೊಳ್ಳುವಂತಿರ್ಬೇಕು. ನೌಕರ ಚಾಕರರ ತಕರಾರಿಲ್ಲದೆ ನಾನೇ ವ್ಯವಸ್ಥಿತವಾಗಿ ಮ್ಯಾನೇಜ್ ಮಾಡ್ಕೋಬೇಕೆನ್ನುವ ಅಂದಾಜಿನಿಂದ ಅಷ್ಟೇ. ಇಡೀ ಮನೆ ನಿನ್ನ ಸ್ಟಡಿ ರೂಮ್ನಷ್ಟಿಲ್ಲ ವಿವರಣೆ ನೀಡಿ ಅನಿಲ್ ನಕ್ಕ. ಶಮಂತ್ ಆ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಿಲ್ಲ. ತನ್ನಿಂದಲೇ ಎನ್ನುವ ಕಾಂಪ್ಲೆಕ್ಸ್ಗೆ ಒಳಗಾದ ಶಮಂತ್ ಒಳಗೊಳಗೆ ನರಳುತ್ತಿದ್ದ. ತಾನು ಅಷ್ಟು ಕಟುವಾಗಿ ವರ್ತಿಸಬಾರ್ದಿತ್ತು. ಇದು ಒಮ್ಮೆ ಮೂಡುವ ಭಾವನೆಯಾದ್ರೂ ಮತ್ತೆ ಹೇಗೆ ವರ್ತಿಸಲು ಸಾಧ್ಯವಿತ್ತು? ಒಬ್ಬ ಯುವತಿ ನಾಚಿಗೆಟ್ಟು ಒಬ್ಬ ಯುವಕನನ್ನ ಚುಂಬಿಸುವುದೆಂದ್ರೆ ಅವನ ಒಪ್ಪಿಗೆ ಭಾವನೆಗಳಿಲ್ಲದೆ. ಹರೇ ಕೂತ್ಕೋ, ಇನ್ನು ನಿಂತೇ ಇದೆಯಲ್ಲ, ಅಷ್ಟು ಭಯಂಕರವಾಗಿ ಯೋಚಿಸೋಕೆ ನಿನಗೆ ಯಾವ ಪ್ರಾಬ್ಲಮ್? ಒಳಗೋಗಿ ಬಂದ ಅನಿಲ್ ನಗೆಯಾಡಿದ. ಮೃದುವಾದ ಮೆತ್ತೆಗಳನ್ನ ಅಳವಡಿಸಿದ್ದ ಬೆತ್ತದ ಚೇರ್ ಮೇಲೆ ಕೂತ. ಟೀಪಾಯ್ ಮೇಲಿದ್ದ ಪುಸ್ತಕಗಳನ್ನೆತ್ತಿಕೊಂಡು ತಿರುವಿ ಹಾಕಿ ಹಾಗೆ ಇಟ್ಟ. ಅನಿಲ್ ಪಾಠ ಮಾಡುವ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿದ್ದು. ಏನಾದ್ರೂ ತಗೋತೀಯಾ ಕೇಳಿದ ಅನಿಲ್ ಶರ್ಟಿನ ತೋಳುಗಳನ್ನ ಮಡಚುತ್ತಾ. ಬರೀ ನೀರು ಸಾಕು. ಅಗ್ನಿಹೋತ್ರಿ ಹೇಳಿದ್ರಲ್ಲಿ ನನಗೆ ನಂಬಿಕೆ ಇಲ್ಲ.
ಸ್ಪೆಷಲಿಸ್ಟ್ಗಳಿಗೆ ತೋರ್ಸೋಕೆ ಹಿಂಜರಿತಿದ್ದಾರೆ ಅನ್ಸಲ್ವಾ? ಪ್ರಸ್ತಾಪವೆತ್ತಿದ ಶಮಂತ್. ಆಶ್ಚರ್ಯದ ಮೇಲೆ ಆಶ್ಚರ್ಯ ಅನಿಲ್ಗೆ. ನಿನಗೆ ಅಂತ ಅನುಮಾನ ಯಾಕೆ ಬಂತು? ಅಗ್ನಿಹೋತ್ರಿಗಳಿಗೆ ಮದುವೆ ಇಲ್ಲ, ಅವರ ತಂಗಿ ಮಗಳಂತೆ ಮನಿಲ. ಕಾಲೇಜಿನಲ್ಲಿ ಅವಳು ಹೇಳಿದ್ದನ್ನ ನೆನಪಿಸ್ಕೊಂಡು ಅದನ್ನ ಬಿಡಿಸಿಟ್ಟ. ಅವಳಿಗೆ ಯಾವುದೇ ವಾಯ್ಡ್ ಭವಿಷ್ಯದ ಬಗ್ಗೆ ಚಿಂತನೆ ಇಲ್ಲ ಅಂತ ನನಗೆ ಅಂದೇ ಅನಿಸಿದ್ದು. ಕಲ್ಚರಲ್ ಪ್ರೋಗ್ರಾಮ್ಗೆ ಹೋದ ದಿನ ಹೇಳಿ ಎಚ್ಚರಿಸಬೇಕನ್ನೋ ಉದ್ದೇಶ ನನಗಿತ್ತು. ಅದಕ್ಕೆ ಅವರು ಅವಕಾಶನೇ ಕೊಡಲಿಲ್ಲ. ಮತ್ತೊಂದು ಮಾತಾಡದೆ ಎದ್ದ ಶಮಂತ್ ನೀರು ಕೊಡು ಹೋಗೋದಿದೆ ಎಂದಾಗ ಬೆರಗುಗೊಂಡ ಅನಿಲ್ ತಕ್ಷಣ ಗೆಳೆಯನ ಮುಖದಲ್ಲೇ ಸೀರಿಯಸ್ ತುಂಬಿಕೊಂಡಿದ್ದೇಕೆ ಪ್ರಶ್ನೆಯಾಗಿ ಕಾಡಿತು ಅವನನ್ನ. ಒಮ್ಮೆ ಟೀ ಕಾಫಿ ಸಿಪ್ ಮಾಡುವಷ್ಟೇ ಪ್ರಮಾಣದಲ್ಲಿ ನೀರು ಕುಡಿದಿದ್ದು ಬಾಗಿಲು ದಾಟಿದವನು ಹೊರಟೇ ಬಿಟ್ಟ ಮೆಟ್ಟಿಲುಗಳನ್ನ ಇಳಿದು ಅನಿಲ್ ಹೊರಬರುವ ವೇಳೆ ಕಾರು ಧೂಳೆಬ್ಬಿಸುತ್ತಾ ಮರೆಯಾಯಿತು. ಎಷ್ಟು ನೋವು ವೇದನೆ ದುಃಖದಿಂದ ನೊಂದರೆಂದ್ರೆ ತಹತಹಿಸಿಬಿಟ್ಟ. ಇಡೀ ರಾತ್ರಿಯೆಲ್ಲ ಒಂದು ಗಳಿಗೆ ಕಣ್ಮುಚ್ಚುವುದು ಕೂಡ ಅವನಿಂದ ಆಗ್ಲಿಲ್ಲ. ಒಂದು ಪಕ್ಷಿ ಅತ್ಯಂತ ಸುಂದರ ಸುಮಧುರ ಕಂಠದ ಹಕ್ಕಿ ಪೆಟ್ಟು ತಿಂದು ವಿಲಿ ವಿಲಿ ಒದ್ದಾಡಿದಂತೆ, ನರಳಿ ನರಳಿ ಕೊರಗಿದಂತೆ. ನೋ ನೋ ಎರಡು ಕೈಯಲ್ಲಿ ತಲೆಯನ್ನು ಹಿಡಿದುಕೊಂಡ. ಸೈಕಲ್ ಏರಿ ಕೈ ಬೀಸಿ ಹಲೋ ಎನ್ನುವ ದೃಶ್ಯ ಕಂಡರೆ ಸಾಕೆನಿಸ್ಬಿಡ್ತು ಅವನಿಗೆ.